ಎಲ್ರಿಗೂ ನಮಸ್ಕಾರ. ಸ್ಪರ್ಧಾ ಚರಿತ್ರೆ ಚಾನಲ್ಗೆ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಮುಂಬರುವ TET, PSTR, GPSTR, HSTR ಹಾಗೂ ಇತರ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತೆ 6ರಿಂದ 12ನೇ ತರಗತಿಯ ಸಮಾಜ ವಿಜ್ಞಾನ ಪಠ್ಯಪುಸ್ತಕದಲ್ಲಿನ ಅಧ್ಯಾಯಗಳ ಸರಣಿಯನ್ನು ಪ್ರಾರಂಭಿಸುತ್ತಿದ್ದೇನೆ. ಭರತ ವರ್ಷ ಭಾರತ ಎಂಬ ಈ ಅಧ್ಯಾಯದಲ್ಲಿ ದೇಶದ ಹಿರಿಮೆ, ಗೌರವ, ಭಾವನಾತ್ಮಕ ಏಕತೆಯನ್ನು ಮೂಡಿಸುವ ಮಹತ್ವದ ಉದ್ದೇಶವನ್ನು ಹೊಂದಿದ್ದು, ಭಾರತೀಯರು ವಿವಿಧ ಕ್ಷೇತ್ರಗಳಲ್ಲಿ ನೀಡಿರುವ ಕೊಡುಗೆಗಳನ್ನು ಹಾಗೂ ಸರ್ವಕಾಲಿಕ ಮೌಲ್ಯಗಳ ಸಂದೇಶವನ್ನು ಪರಿಚಯಿಸುವುದು ಈ ಅಧ್ಯಾಯದ ಉದ್ದೇಶವಾಗಿದೆ. ಅಲೆಮಾರಿ ಜೀವನ ನಡೆಸುತ್ತಿದ್ದ ಆದಿಮಾನವ ಒಂದೆಡೆ ವಾಸ ಮಾಡಲು ತೊಡಗಿದ ಮೇಲೆ ಗ್ರಾಮ ಜೀವನ ಆರಂಭವಾಯಿತು. ಗ್ರಾಮಗಳು ವಿಕಾಸವಾದಂತೆ ಹೊಸ ರಾಜ್ಯಾಡಳಿತ ಮಾದರಿಗಳು ಹುಟ್ಟಿಕೊಂಡವು. ಕಾಲಕ್ರಮೇಣ ಗ್ರಾಮಗಳು ಒಂದುಗೂಡಿ ರಾಜ್ಯವಾದಾಗ, ಆ ರಾಜ್ಯಗಳು ಬೆರೆತು ಸಾಮ್ರಾಜ್ಯವಾದಾಗ ದೇಶಭಕ್ತಿ ಮೂರ್ತ ರೂಪ ತಳೆಯಿತು. ಇದನ್ನು ಜನಪದವು ಮಹಾಜನಪದವಾಗುವ ವಿಕಾಸದ ಬೆಳವಣಿಗೆ ಎಂದು ಪರಿಗಣಿಸಲಾಗಿದೆ. ಓಕೆ ಸ್ನೇಹಿತರೆ, ಭಾರತದ ಒಂದು ಪ್ರಾಚೀನ ಹೆಸರುಗಳನ್ನು ನೋಡ್ತಾ ಹೋಗೋಣ. ಭರತಖಂಡ, ಹಿಂದೂಸ್ತಾನ, ಅಖಂಡ ಭಾರತ, ಜಂಬೂದ್ವೀಪ, ಭರತವರ್ಷ, ಸಿಂಧುದ್ವೀಪ, ಬೃಹತ್ ಭಾರತ, ಇಂಡಿಯಾ. ಓಕೆ ಸ್ನೇಹಿತರೆ, ನಮ್ಮ ದೇಶಕ್ಕೆ ಭಾರತ ಎನ್ನುವ ಹೆಸರು ಹೇಗೆ ಬಂತು ಅಂತ ನೋಡೋದಾದರೆ, ಪುರಾಣಗಳ ಪ್ರಕಾರ ಅದರಲ್ಲಿ ವಿಷ್ಣು ಪುರಾಣದ ಪ್ರಕಾರ ಒಂದು ಶ್ಲೋಕವಿದೆ. ಅದರಲ್ಲಿ ಸಮುದ್ರದಿಂದ ಉತ್ತರಕ್ಕೆ ಮತ್ತು ಹಿಮಾಲಯದಿಂದ ದಕ್ಷಿಣಕ್ಕಿರುವಂಥ ದೇಶವೇ ಭಾರತ. ಇಲ್ಲಿ ವಾಸಿಸುವಂಥ ಜನರು ಭರತನ ವಂಶಸ್ಥರು. ಮಹಾಭಾರತದ ಪ್ರಕಾರ ದುಷ್ಯಂತ ಹಾಗೂ ಶಕುಂತಲೆಯರ ಮಗನಾದಂಥ ಭರತನಿಂದಾಗಿ ಭರತಖಂಡ, ಭರತವರ್ಷ ಹಾಗೂ ಭಾರತ ಎಂಬ ಹೆಸರು ಬಂದಿದೆ. ಹಿಂದೂ ಧರ್ಮ ಹಾಗೂ ಜೈನ ಪರಂಪರೆಗಳ ಒಂದು ಪ್ರಕಾರ ಇದನ್ನು ಜಂಬೂದ್ವೀಪವೆಂದು ಸಹ ಗುರುತಿಸಲಾಗಿದೆ. ಹಾಗೆಯೇ ಹಿಮಾಲಯದ ದಕ್ಷಿಣಕ್ಕಿರ್ತಕ್ಕಂಥ ಈ ಭೂಮಿಯು ಸ್ವತಂತ್ರ ದ್ವೀಪಖಂಡವಾಗಿತ್ತು ಎಂದು ಮತ್ತು ಇದು ಸಪ್ತಖಂಡಗಳಲ್ಲಿ ಒಂದಾಗಿತ್ತು ಎಂದು ಸಹ ಉಲ್ಲೇಖಿಸಿದ್ದಾರೆ. ಇದರ ಆಕಾರವು ಜಂಬೂ ನೇರಳೆ ಹಣ್ಣನ್ನು ಹೋಲುವುದರಿಂದ ಇದಕ್ಕೆ ಜಂಬೂದ್ವೀಪ ಎಂಬ ಹೆಸರಿದೆ. ಜೈನ ಪರಂಪರೆಯ ಪ್ರಕಾರ ಋಷಭನಾಥನ ಹಿರಿಯ ಮಗ ಭರತನೆಂಬ ಒಬ್ಬ ರಾಜನಿದ್ದನಂತೆ. ಸೊ ಭರತನು ಆಳಿದಂಥ ನಾಡು ಭಾರತಖಂಡ, ಭರತವರ್ಷ, ಭಾರತ ದೇಶ ಎಂದೆನಿಸಿತು. ಹಾಗೆ ಪರ್ಷಿಯನ್ನರು ಸುಮಾರು 3000 ವರ್ಷಗಳ ಹಿಂದೆ ಪರ್ಷಿಯಾ ದೇಶದ ಜನರು ಸಿಂಧೂ ನದಿ ಬಯಲಿಗೆ ಜನರೊಂದಿಗೆ ಸಂಪರ್ಕ ಬಂದಾಗ ಸೊ ಅಲ್ಲಿ ಪರ್ಷಿಯನ್ನರು ಅವರನ್ನು ಹಿಂದೂ ಎಂದು ಕರೆದರು. ಹಾಗೂ ಗ್ರೀಕರು ಭಾರತೀಯರೊಂದಿಗೆ ಸಂಪರ್ಕಕ್ಕೆ ಬಂದಾಗ ಅವರು ಬಳಸುವಂಥ ಕ್ರಮದಲ್ಲಿ ಮೌಖಿಕವಾಗಿ ಹಿಂದೂ ಪದವನ್ನು ಸಿಂಡಸ್ ಎಂದು ಮತ್ತು ನಂತರ ಇಂಡು ಎಂದು ಕರೆದರು. ಇಂಡಿಯಾ ಎಂಬ ಪದವು ಇಂಡೋಸ್ ಎಂಬ ಗ್ರೀಕ್ ಪದದಿಂದ ಬಂದಿದ್ದು, ಉಪಖಂಡದ ಒಂದು ಪ್ರಮುಖ ನದಿಯಾದ ಸಿಂಧೂ ನದಿಗೆ ಸಹ ಈ ಹೆಸರನ್ನು ಬಳಸಲಾಗಿದೆ.
ಪರ್ಷಿಯನ್ನರ ಪ್ರವೇಶದೊಂದಿಗೆ ಹಿಂದೂ ಪದ ಮತ್ತೆ ಬಳಕೆಗೆ ಬಂದಿತು. ಸೊ ಅವರು ಈ ದೇಶವನ್ನು ಹಿಂದೂಸ್ತಾನ, ಇಲ್ಲಿಯ ಜನರು ಹಿಂದೂಗಳು ಹಾಗೂ ಅವರ ಧರ್ಮವನ್ನು ಹಿಂದೂ ಧರ್ಮ ಎಂದು ಕರೆದರು. ನಂತರ ಸಿಂಧೂ ನದಿಯನ್ನು ಹಿಂದೂ ನದಿ ಎಂದು, ಅದರ ಭೂಪ್ರದೇಶವನ್ನು ಹಿಂದೂಸ್ತಾನವೆಂದು ಕರೆದರು. ಇದರ ಸಂಕ್ಷಿಪ್ತ ರೂಪವೇ ಹಿಂದೂ ಆಗಿದ್ದು ಆಧುನಿಕ ಭಾರತೀಯ ಗಣರಾಜ್ಯವನ್ನು ಪ್ರತಿನಿಧಿಸುತ್ತದೆ. ಆಂಗ್ಲರ ಪ್ರಭಾವದಿಂದ ಪಾಶ್ಚಾತ್ಯರಿಗೆ ಈ ದೇಶ ಇಂಡಿಯಾ ಮತ್ತು ಹಿಂದೂ ಧರ್ಮ ಹಿಂದೂಯಿಸಂ ಎನಿಸಿತು. ಒಟ್ಟಾರೆಯಾಗಿ ಭಾರತ ಎನ್ನುವಂಥ ಹೆಸರು ಹಿಂದೆ ಪ್ರಾಚೀನ ಹಲವಾರು ಹೆಸರುಗಳಿಂದ ಕರೆಯಲ್ಪಡುತ್ತಿದ್ದು, ಅದು ಆಯಾಯ ಕಾಲಘಟ್ಟಕ್ಕೆ ಬದಲಾವಣೆಯನ್ನು ಹೊಂದುತ್ತಾ ಪ್ರಸ್ತುತ ಭಾರತ ಎನ್ನುವ ಹೆಸರನ್ನು ಹೊಂದಿದೆ. ಭಾರತದ ಒಂದು ಭೂರಚನೆಯ ವಿಶೇಷವನ್ನು ನಾವು ನೋಡೋದಾದ್ರೆ, ಏಷ್ಯಾ ಖಂಡದ ದಕ್ಷಿಣ ಭಾಗದಲ್ಲಿ ವಿಶಾಲ ಭೂಪ್ರದೇಶವನ್ನು ಹೊಂದಿರತಕ್ಕಂಥ ಭಾರತವು ಒಂದು ಉಪಖಂಡವಾಗಿದ್ದು, ಸೊ ಮೂರು ಕಡೆಯಿಂದ ನೀರಿನಿಂದಲೂ ಮತ್ತು ಒಂದು ಕಡೆಯಿಂದ ಭೂಭಾಗದಿಂದ ಆವೃತವಾಗಿರುವುದರಿಂದ ಇದನ್ನು ಪರ್ಯಾಯ ದ್ವೀಪ ಅಂತ ಕರಿತೀವಿ. ಹಾಗೆ ಭಾರತ ಅಂತಕ್ಕಂಥದ್ದು ಇಂದು ಪಾಕಿಸ್ತಾನ, ಅಫ್ಘಾನಿಸ್ತಾನ, ಚೀನಾ, ನೇಪಾಳ, ಭೂತಾನ್, ಬಾಂಗ್ಲಾ ಮತ್ತು ಮಯನ್ಮಾರ್ ದೇಶಗಳೊಂದಿಗೆ ತನ್ನ ಭೂಗಡಿಯನ್ನು ಹೊಂದಿದೆ. ಭಾರತದಲ್ಲಿ ಪ್ರಸ್ತುತ 28 ರಾಜ್ಯಗಳು ಹಾಗೂ ರಾಷ್ಟ್ರೀಯ ರಾಜಧಾನಿ ದೆಹಲಿಯನ್ನೊಳಗೊಂಡಂತೆ 8 ಕೇಂದ್ರಾಡಳಿತ ಪ್ರದೇಶಗಳಿವೆ. ಭಾರತದ ಒಂದು ಭೂ ರಚನೆ ಅಂತಕ್ಕಂಥದ್ದು ಉತ್ತರದಲ್ಲಿ ಹಿಮಾಲಯ ಪರ್ವತ ಶ್ರೇಣಿಗಳನ್ನು ಮತ್ತು ಸಮತಟ್ಟಾದ ಸಿಂಧು ಗಂಗಾ ಬಯಲು ಪ್ರದೇಶವನ್ನು, ದಕ್ಷಿಣದಲ್ಲಿ ದಖನ್ ಪ್ರಸ್ಥಭೂಮಿಯನ್ನು ಹಾಗೂ ಕರಾವಳಿ ತೀರ ಪ್ರದೇಶವನ್ನು ಹೊಂದಿದೆ. ಉತ್ತರದ ಹಿಮಾಲಯ ಪರ್ವತ ಶ್ರೇಣಿಯು ಜಗತ್ತಿನಲ್ಲಿಯೇ ಅತ್ಯಂತ ಎತ್ತರವಾದ ಶಿಖರಗಳನ್ನು ಒಳಗೊಂಡಿದೆ. ಪ್ರಾಚೀನ ಭಾರತದ ಮೇಲೆ ಉತ್ತರದ ಹಿಮಾಲಯದ ಮೂಲಕ ಆದಂಥ ಅತಿಕ್ರಮಣಗಳು ತುಂಬಾ ವಿರಳ. ಯಾಕಂದ್ರೆ ಈ ಉತ್ತರದ ಹಿಮಾಲಯ ಪರ್ವತ ಶ್ರೇಣಿಗಳು ಒಂದು ನೈಸರ್ಗಿಕ ತಡೆಗೋಡೆಯಂತಿದ್ದು ಶತ್ರುಗಳಿಂದ ರಕ್ಷಣೆಯನ್ನ ಮಾಡುತ್ತದೆ. ವಾಯುವ್ಯ ಭಾರತದಲ್ಲಿನ ಬೋಲಾನ್ ಮತ್ತು ಖೈಬರ್ ಕಣಿವೆಗಳ ಮೂಲಕ ದಾಳಿಗಳು ಸಂಭವಿಸಿವೆ. ಸಮತಟ್ಟಾದ ಸಿಂಧು ಗಂಗಾ ಬಯಲು ಸೀಮೆಗಳು ಅತ್ಯಂತ ಫಲವತ್ತಾದ ಪ್ರದೇಶಗಳಾಗಿದ್ದು, ಪ್ರಾಚೀನ ನಾಗರಿಕತೆಗಳಾದಂಥ ಸಿಂಧು ಮತ್ತು ವೇದಕಾಲದ ನಾಗರಿಕತೆಗಳು ಇಲ್ಲೇ ಹುಟ್ಟಿಕೊಂಡಿವೆ. ಸೊ ಎಲ್ಲ ಕಾಲಘಟ್ಟಗಳಲ್ಲಿ ಈ ಫಲವತ್ತಾದ ಪ್ರದೇಶದ ಮೇಲೆ ಹಿಡಿತ ಸಾಧಿಸಲು ಅನೇಕ ಕದನಗಳು ನಡೆದಿವೆ. ನರ್ಮದಾ ನದಿಯು ಭಾರತವನ್ನು ಎರಡು ಭಾಗಗಳಾಗಿ ವಿಂಗಡಿಸಿದೆ. ಒಂದು ಉತ್ತರದ ಎತ್ತರದ ಪ್ರದೇಶ ಅಥವಾ ಮಾಳವ ಪ್ರಸ್ಥಭೂಮಿ, ಎರಡನೇದು ದಖನ್ ಪ್ರಸ್ಥಭೂಮಿ. ಮೌರ್ಯರು ಹಾಗೂ ಗುಪ್ತರು ಪ್ರಾಚೀನ ಭಾರತದ ಒಂದು ಸನ್ನಿವೇಶದಲ್ಲಿ ಎರಡೂ ಭಾಗಗಳಲ್ಲಿ ಸಹ ಆಳ್ವಿಕೆ ಮಾಡಿದ್ದಾರೆ. ಸೊ ಈ ಉತ್ತರ ಹಾಗೂ ದಕ್ಷಿಣ ಭಾರತ ಎಂಬ ವಿಭಜನೆಯಿಂದ ಸಾಂಸ್ಕೃತಿಕ ವೈವಿಧ್ಯತೆಗೆ ಕಾರಣವಾಗಿದೆ. ಭಾರತದ ಕರಾವಳಿ ವಿಸ್ತಾರವಾಗಿದ್ದು 6100 ಕಿಲೋಮೀಟರ್ಗಳವರೆಗೆ ಹಬ್ಬಿಕೊಂಡಿದೆ. ಪೂರ್ವ ಕರಾವಳಿಯನ್ನು ಕೋರಮಂಡಲ ತೀರ ಎಂದು ಮತ್ತು ಉತ್ಕಲ ತೀರವೆಂದು ಕರೆಯಲಾಗಿದೆ. ಅದೇ ರೀತಿ ಪಶ್ಚಿಮ ಕರಾವಳಿಯನ್ನು ಕೊಂಕಣ ತೀರ ಮತ್ತು ಮಲಬಾರ್ ತೀರವೆಂದು ಕರೆಯುತ್ತಾರೆ. ಸೊ ಇಲ್ಲಿ ಅತ್ಯಂತ ಪ್ರಾಚೀನ ಕಾಲದಿಂದಲೂ ಇಲ್ಲಿರುವಂತಹ ಹತ್ತಾರು ರೇವು ಪಟ್ಟಣಗಳು ರೋಮನ್ನರನ್ನು ಆಕರ್ಷಿಸಿದ್ದವು. ಸೊ ಆ ಕಾಲದ ಒಂದು ವಿದೇಶಿ ವ್ಯಾಪಾರ ಅಂತಕ್ಕಂಥದ್ದು ಸಾಮಾನ್ಯವಾಗಿ ಸಮುದ್ರದ ಮೂಲಕ ಸಾಗಿತ್ತು. ಈ ಕಾರಣಕ್ಕಾಗಿ ರೇವು ಪಟ್ಟಣಗಳ ಒಂದು ಅಭಿವೃದ್ಧಿ ಸಾಧ್ಯವಾಗಿ ದಕ್ಷಿಣದಲ್ಲಿ ಪ್ರಬಲ ರಾಜ್ಯಗಳಾದಂಥ ಪಾಂಡ್ಯ, ಚೇರ, ಚೋಳ ರಾಜ್ಯಗಳ ಒಂದು ಉದಯಕ್ಕೆ ಕಾರಣವಾಯಿತು. ಭಾರತದ ಅನನ್ಯತೆಯನ್ನು ಪರಿಚಯಿಸಿದಂಥ ಯುರೋಪಿಯನ್ನರು ಅಥವಾ ಪೌರತ್ಯವಾದಿಗಳ ಬಗ್ಗೆ ನೋಡೋಣ. ಸೊ ಕೆಲವು ಆಂಗ್ಲ ವಿದ್ವಾಂಸರು ಈ ನೆಲದ ಪ್ರಾಚೀನ ಭವ್ಯತೆಯನ್ನು ಜಗತ್ತಿಗೆ ತೋರಿಸಿಕೊಡಲು ಕಾರಣರಾದರು. ಅವರಲ್ಲಿ ವಿಲಿಯಂ ಜೋನ್ಸ್ ಒಬ್ಬರು. ಇವರು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾಗಿದ್ದರು ಮತ್ತು ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತ ಎಂದು ನುಡಿದರು. ಭಾರತ ಸಾಹಿತ್ಯದ ಅಧ್ಯಯನ ಮಾಡುವಂಥ ಸಲುವಾಗಿ ಇವರು 1784ರಲ್ಲಿ ಏಷ್ಯಾಟಿಕ್ ಸೊಸೈಟಿಯನ್ನು ಸ್ಥಾಪಿಸಿದರು. ಸಾಮಾನ್ಯ ಶಕ 1832ರಲ್ಲಿ ಈ ಸಂಸ್ಥೆಯನ್ನು ಏಷ್ಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್ ಎಂದು ಮರುನಾಮಕರಣ ಮಾಡಲಾಯಿತು. ಸೊ ಈ ಸಂಸ್ಥೆ ಭಗವದ್ಗೀತೆಯ ಇಂಗ್ಲಿಷ್ ಭಾಷಾಂತರವನ್ನು ಪ್ರಕಟಿಸಿತು. ಇದು ಸಂಸ್ಕೃತದಿಂದ ಇಂಗ್ಲಿಷಿಗೆ ತರ್ಜುಮೆಗೊಂಡಂಥ ಮೊದಲ ಕೃತಿ. ನಂತರ ಶಾಕುಂತಲ ಸಂಸ್ಕೃತ ಕೃತಿಯನ್ನು ಸಹ ಇಂಗ್ಲಿಷ್ನಲ್ಲಿ ಸಿದ್ಧಗೊಳಿಸಿದರು. ಪ್ರಾಚೀನ ಸ್ಥಳನಾಮಗಳನ್ನು ನೋಡ್ತಾ ಹೋಗೋಣ. ಇಲ್ಲಿ ಪ್ರಾಚೀನ ಹೆಸರು ಮತ್ತು ಇಂದಿನ ಹೆಸರನ್ನು ಕೊಡಲಾಗಿದೆ. ಇಲ್ಲಿ ಮಗಧ ಅಂತಕ್ಕಂಥದ್ದೊಂದು ಪ್ರಾಚೀನ ಹೆಸರು, ಇಂದಿನ ಹೆಸರು ಬಿಹಾರ. ಹಾಗೆ ಕಳಿಂಗವನ್ನ ಒರಿಸ್ಸಾ, ಚೇರವನ್ನ ಕೇರಳ, ಇಂದ್ರಪ್ರಸ್ಥ ದೆಹಲಿ, ಪ್ರಯಾಗವನ್ನ ಅಲಹಾಬಾದ್. ಸೊ ಈ ರೀತಿ ಇಂದಿನ ಹೆಸರುಗಳನ್ನು ಬದಲಾವಣೆ ಮಾಡಲಾಗಿದೆ. ಕೆಲವು ಇಂದಿಗೂ ಪ್ರಾಚೀನ ಹೆಸರನ್ನ ಉಳಿಸಿಕೊಂಡಿವೆ. ಅದರಲ್ಲಿ ಕಾಶ್ಮೀರ, ನೇಪಾಳ, ಕೈಲಾಸ, ಕುರುಕ್ಷೇತ್ರ, ಅಯೋಧ್ಯೆ, ಕಾಶಿ, ಮಥುರಾ. ಸೊ ಈ ಎಲ್ಲ ಸ್ಥಳಗಳು ಇಂದಿಗೂ ಸಹ ತಮ್ಮ ಹಳೆಯ ಹೆಸರುಗಳನ್ನು ಹಾಗೆಯೇ ಉಳಿಸಿಕೊಂಡಿದೆ. ಕೆಲವು ಸ್ಥಳಗಳು ಬದಲಾವಣೆ ಆಗಿವೆ. ಮದ್ರಾಸ್ ಅಂತಕ್ಕಂಥದ್ದು ಚೆನ್ನೈಯಾಗಿ ಬದಲಾಗಿದೆ ಮತ್ತು ಪ್ರಯಾಗ, ಅಲಹಾಬಾದ್, ಬರೋಡಾ, ವಡೋದರ, ಬೊಂಬಾಯಿ ಅಂತಕ್ಕಂಥದ್ದು ಮುಂಬೈ, ಹೀಗೆ ಕೆಲವು ಸ್ಥಳನಾಮಗಳು ಬದಲಾವಣೆ ಆಗಿವೆ. ಹಾಗೆ ಗಣಿತ ಕ್ಷೇತ್ರಕ್ಕೆ ಭಾರತೀಯರು ನೀಡಿದಂಥ ಒಂದು ಅದ್ಭುತ ಕೊಡುಗೆಯನ್ನು ನೋಡ್ತಾ ಹೋಗೋದಾದ್ರೆ, ಇಲ್ಲಿ ಅಶೋಕನ ಶಿಲಾಶಾಸನಗಳಲ್ಲಿ ಅಂಕಿಗಳನ್ನು ನಾವು ವಿಪುಲವಾಗಿ ಬಳಸಿರೋದನ್ನು ನೋಡ್ತಾ ಹೋಗ್ತೀವಿ. ಇವು 2300 ವರ್ಷಗಳಷ್ಟು ಹಿಂದಿನವು. ಇದಾದ 1000 ವರ್ಷಗಳ ಮೇಲೂ ಕೂಡ ಯುರೋಪಿನ ಒಂದು ರಾಷ್ಟ್ರಗಳಲ್ಲಿ ಅಂಕಿಗಳಿನ್ನೂ ಬಳಕೆಗೆ ಬಂದಿರಲಿಲ್ಲ. ಸೊ ಅಂಕಿಗಳು, ದಶಮಾಂಶ, ಭಿನ್ನರಾಶಿ, ಬೀಜಗಣಿತ, ಸೊ ಇವೆಲ್ಲವೂ ಕೂಡ ಗಣಿತಕ್ಕೆ ಪ್ರಾಚೀನ ಭಾರತೀಯರು ನೀಡಿದಂಥ ಒಂದು ಕೊಡುಗೆಗಳಾಗಿವೆ. ಶೂನ್ಯ ಅಥವಾ ಸೊನ್ನೆಯನ್ನ ಮೊಟ್ಟ ಮೊದಲು ಸಂಖ್ಯಾಸೂಚಕವಾಗಿ ಬಳಸಿದಂಥ ಒಂದು ಕೀರ್ತಿ ಭಾರತೀಯರಿಗೆ ಸಲ್ಲುತ್ತದೆ. ಭಾರತೀಯರು ಇನ್ನಷ್ಟು ಒಂದು ಕೊಡುಗೆಗಳನ್ನು ಕುರಿತು ನೋಡೋದಾದ್ರೆ, ಸೊ ಪೈಥಾಗೋರಸ್ನ ಪ್ರಖ್ಯಾತ ಪ್ರಮೇಯವನ್ನು ಆತನಿಗಿಂತ 2 ಶತಮಾನಗಳ ಮೊದಲೇ ಗುರುತಿಸಿದ್ದವರು ಯಾರಪ್ಪ ಅಂದರೆ ಅದು ಭಾರತೀಯ ವಿಜ್ಞಾನಿಯಾದಂಥ ಬೋಧಾಯನ. ಹಾಗೆ ವಸ್ತುವಿನ ಅವಿಭಾಜ್ಯ ಕಣವಾದಂಥ ಅಣುವನ್ನು ಕಣಾದ ಎಂಬ ಭಾರತೀಯ ವಿಜ್ಞಾನಿ 27 ಶತಮಾನಗಳಷ್ಟು ಹಿಂದೆಯೇ ಪ್ರತಿಪಾದಿಸಿದನು. ಹಾಗೂ ಭಾರತೀಯರು ಪ್ರಾಚೀನ ಕಾಲದಿಂದಲೂ ಉಕ್ಕನ್ನು ತಯಾರಿಸುತ್ತಿದ್ದರು ಎಂಬ ನಂಬಿಕೆಗಳಿವೆ.
ಸೊ ನೌಕಾ ನಿರ್ಮಾಣ ವಿಜ್ಞಾನದಲ್ಲಿ ಭಾರತೀಯರು ಪ್ರಥಮ ಸ್ಥಾನದಲ್ಲಿದ್ದರು. ಗುಜರಾತಿನ ಒಂದು ಸೂರತ್ ಅಂತಕ್ಕಂಥದ್ದು ಅತಿ ದೊಡ್ಡ ನೌಕಾ ನಿರ್ಮಾಣ ಕೇಂದ್ರವೆಂದು ಪ್ರಸಿದ್ಧವಾಗಿತ್ತು. ಭಾರತೀಯರು ಮುಂಗಾರು ಮಾರುತಗಳನ್ನು ಗುರುತಿಸಿದ ಮೇಲೆ ಪ್ರಪಂಚದಲ್ಲಿ ನೌಕಾಯಾನದ ವೇಗ ಹೆಚ್ಚಿತು. ಯೋಗಶಾಸ್ತ್ರ ಮತ್ತು ಸಂಸ್ಕೃತ ಕೂಡ ಭಾರತೀಯರ ಒಂದು ಕೊಡುಗೆಗಳಾಗಿವೆ. ಇನ್ನು ವಿದೇಶಗಳಲ್ಲಿ ಭಾರತೀಯ ಒಂದು ಸಂಸ್ಕೃತಿಯ ಪ್ರಭಾವವನ್ನು ನೋಡ್ತಾ ಹೋಗೋದಾದರೆ, ಸಾಗರಯಾನದಲ್ಲಿ ಭಾರತೀಯರು ನಿಷ್ಣಾತರಾಗಿದ್ದು ಸಾಂಸ್ಕೃತಿಕ ವಿನಿಮಯಗಳು ದೇಶ ದೇಶಗಳ ನಡುವೆ ನಡೆಯುತ್ತಿದ್ದವು. ಬೌದ್ಧ ಮತ ಅಂತಕ್ಕಂಥದ್ದು ಭಾರತದ ಗಡಿಯಾಚೆಗೆ ಅಂದರೆ Afghanistan, Tibet, Mongolia, China, Korea ಮತ್ತು ಜಪಾನ್ಗಳಲ್ಲಿ ವ್ಯಾಪಿಸಿತು. ಶ್ರೀಲಂಕಾ ಬೌದ್ಧ ಮತವನ್ನು ಸ್ವೀಕರಿಸಿತು. ಜಗತ್ತಿನ ಅತಿ ಎತ್ತರದ ಒಂದು ಬುದ್ಧನ ಮೂರ್ತಿ ಅಫ್ಘಾನಿಸ್ತಾನದ ಬಮಿಯಾನ್ ಎಂಬಲ್ಲಿ ಇತ್ತು. ಹಾಗೂ ಕಾಂಬೋಡಿಯಾದ ಅಂಕೋರವಾಟ್ ಎಂಬಲ್ಲಿನ ಭವ್ಯ ಹಿಂದೂ ದೇವಾಲಯ ಜಗತ್ತಿನ ಒಂದು ಶ್ರೇಷ್ಠ ವಾಸ್ತುಶಿಲ್ಪಗಳಲ್ಲೊಂದು. ಸೊ ಜಾವಾದ ಬೋರಬೋದರ್ ಎಂಬಲ್ಲಿ ಜಗತ್ಪ್ರಸಿದ್ಧವಾದಂಥ ಒಂದು ಬೃಹತ್ ಬೌದ್ಧಾಲಯವಿದೆ. ಇವೆರಡೂ ಸಹ ವಿಶ್ವ ಪರಂಪರೆಗೆ ಸೇರಿದಂಥ ತಾಣಗಳಾಗಿವೆ. ಹಾಗೆ ಕೊನೆಯದಾಗಿ ಭಾರತದ ಒಂದು ಶ್ರೇಷ್ಠತೆಯನ್ನು ನೋಡೋದಾದರೆ ಕೆಲವು ಸಾರ್ವಕಾಲಿಕ ಭಾರತೀಯ ಮೌಲ್ಯಗಳನ್ನು ಇಲ್ಲಿ ನೋಡ್ತಾ ಹೋಗೋಣ. ಸೊ ಸತ್ಯವನ್ನು ಹೇಳು, ಧರ್ಮವನ್ನು ಪಾಲಿಸು. ಸೊ ಇದುವರೆಗೆ ಕಲಿತಿದ್ದರಿಂದಲೇ ತೃಪ್ತನಾಗಬೇಡ, ಗರ್ವ ಪಡಬೇಡ, ತಾಯಿ ತಂದೆ ಆಚಾರ್ಯ ಮತ್ತು ಅತಿಥಿಗಳನ್ನು ದೇವರಂತೆ ಭಾವಿಸು. ಸೊ ಈ ಎಲ್ಲ ಮೌಲ್ಯಗಳು ಕೂಡ ಸೊ ಇಂದಿಗೂ ನಮ್ಮ ಮುಂದಿವೆ. ಸೊ ಇದು ಅಲ್ಲದೆ ಆಚಾರ್ಯ ದೇವೋಭವ, ಅಹಿಂಸೆ, ಜಗತ್ತಿನಲ್ಲೇ ಅಹಿಂಸೆ ಶ್ರೇಷ್ಠತಮ ಪ್ರತಿಪಾದಕರು ಯಾರಂದ್ರೆ ಅದು ಭಾರತೀಯರು. ಅದರಲ್ಲಿ ಬೌದ್ಧ ಮತ್ತು ಜೈನ ಧರ್ಮಗಳು ಸಹ ಅಹಿಂಸೆಯನ್ನು ಪ್ರತಿಪಾದಿಸಿದವು. ಸರ್ವೇ ಜನ ಸುಖಿನೋ ಭವಂತು ಎಂಬಂಥ ಒಂದು ವಾಕ್ಯ, ಸೊ ಎಲ್ಲ ಜನರು ಸುಖಿಗಳಾಗಲಿ. ಹಾಗೆ ವಸುದೈವ ಕುಟುಂಬಕಂ ಎಂಬ ಇಡೀ ಜಗತ್ತನ್ನೇ ಒಂದು ಕುಟುಂಬವಾಗಿ ಕಂಡಂಥ ಒಂದು ಶ್ರೇಷ್ಠತೆಯ ಮೌಲ್ಯ ನಮ್ಮ ಭಾರತೀಯರದ್ದು. ಹಾಗೂ ಸರ್ವಧರ್ಮ ಸಮಾನತೆ, ಜನನಿ ಜನ್ಮ ಭೂಮಿಚ್ಚ ಸ್ವರ್ಗಾದಪಿ ಗರಿಯಸಿ ಅಂದರೆ ತಾಯಿ ಹಾಗೂ ತಾಯಿನಾಡಂತಕ್ಕಂಥದ್ದು ಸ್ವರ್ಗಕ್ಕಿಂತಲೂ ಮಿಗಿಲಾದದ್ದು. ಸೊ ಇಂಥ ಒಂದು ಸರ್ವಕಾಲಿಕ ಸತ್ಯಗಳನ್ನು ನೀಡಿದಂಥ ಒಂದು ಭಾರತೀಯ ಮೌಲ್ಯಗಳು ಎಂದಿಗೂ ಶಾಶ್ವತವಾಗಿವೆ. ಓಕೆ ಸ್ನೇಹಿತರೆ, ಇದಿಷ್ಟು ಒಂದು ಪ್ರಾಚೀನ ಭಾರತದ ಒಂದು ಹೆಸರುಗಳನ್ನು ಮತ್ತು ಆ ಹೆಸರು ಬರಲು ಕಾರಣಗಳನ್ನು ಮತ್ತು ಭಾರತೀಯರ ಒಂದು ಕೊಡುಗೆಗಳನ್ನು, ಮೌಲ್ಯಗಳನ್ನು ತಿಳ್ಕೊಳ್ತಾ ಹೋದ್ವಿ. ಸೊ ಮುಂದಿನ ಅಧ್ಯಾಯದಲ್ಲಿ ಮತ್ತೊಂದು ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.